ಜೀತ್ ಮೀಡಿಯಾ ವಾಹಿನಿಯಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ವೈದಿಕ ಜ್ಯೋತಿಷ್ಯ ಮತ್ತು ವಿಜ್ಞಾನ ಎರಡನ್ನೂ ಕೂಡ ಸಮ್ಮಿಳಿತ ಮಾಡಿ ಹೊಸ ರೀತಿಯ ವಿನೂತನ ಪ್ರಯತ್ನವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಜ್ಯೋತಿಷ್ಯದ ಆಯಾಮದಿಂದ ನೋಡ್ಲಿಕ್ಕಾಗಿ ಯಾಕೆ ಸಂತಾನ ಪ್ರಾಪ್ತಿ ಆಗೋದ್ರಲ್ಲಿ ವಿಳಂಬ ಆಗತ್ತೆ, ವೈದ್ಯಕೀಯ ವಿಜ್ಞಾನ ಯಾವ ಏಜಿನವ್ರು ಬರಬೇಕು, ಫಲವತ್ತತೆಗೆ ಏನೆಲ್ಲ ಅಡೆತಡೆಗಳಿರುತ್ತೆ.
ಬಂಜೆತನ ಒಂದು ತುಂಬಾ ಜನರಿಗೆ ಕಾಡುವಂತ ಸಮಸ್ಯೆ. ಸೊ ಒನ್ ಇಯರ್ವರೆಗೂ ಪ್ರಯತ್ನ ಪಟ್ಟು ಅದರಲ್ಲಿ ಫಲ ಸಿಗದೇ ಇದ್ದಾಗ ಅವರು ಡಾಕ್ಟರ್ನ ಅಪ್ರೋಚ್ ಮಾಡ್ಬೋದು ಅಂತ ಹೇಳ್ತೀವಿ.
ಐದನೇ ಮನೆ ವಿಶೇಷವಾಗಿ ಮಕ್ಕಳು ಸಂತಾನವನ್ನ ಸೂಚನೆ ಮಾಡುತ್ತೆ ಅಂತ ಹೇಳ್ತಾರೆ. ಶುಭಗ್ರಹ ಇದ್ದರೆ ಸಂತಾನ ಪ್ರಾಪ್ತಿಯನ್ನ ಸೂಚನೆ ಮಾಡುತ್ತೆ ಅಂತ ಹೇಳ್ತಾರೆ. ಪಿತೃದೋಷ ಇದ್ರಂತೂ ಹೇಳ್ತೀನಿ ವೀಕ್ಷಕರೇ, ಸಾಕಷ್ಟು ಮಿಸ್ ಕ್ಯಾರೇಜ್ ಆಗುವಂತಹ ಸಾಧ್ಯತೆಗಳಿರುತ್ತೆ.
ಥೈರಾಯ್ಡ್ ಪ್ರಾಬ್ಲಮ್ ಇಂದ ಮಿಸ್ಕ್ಯಾರೇಜಸ್ ಆಗುತ್ತೆ, ಶುಗರ್ ಹೈ ಹೈ ಶುಗರ್ಸ್ ಇಂದನೂ ಮಿಸ್ಕ್ಯಾರೇಜಸ್ ಆಗುತ್ತೆ.
ಸರ್ಪದೋಷ ಇದ್ರೆ ಮಕ್ಕಳಾಗೋದಕ್ಕೆ ಸಾಕಷ್ಟು ಅಡೆತಡೆ ತಂದೊಡ್ಡುತ್ತೆ.
ಸರ್ಪದೋಷ ಇದನ್ನೆಲ್ಲ ಮಾಡ್ಕೊಂಡ್ ಬಂದಿದ್ದೀನಿ ಮೇಡಮ್, ನೀವು ಕಂಟಿನ್ಯೂ ಮಾಡಿ ಇದನ್ನ, ನಾನು ಇದನ್ನ ನೋಡ್ಕೋತೀನಿ ಅಂತ. ಸೊ ಖಂಡಿತ ಅವಳಿಗೆ ಅದು ಸಕ್ಸಸ್ ಆಯ್ತು. ಪಿ ಸಿ ಎಸ್ ಅನ್ನೋದು ತುಂಬಾ ಸಿಂಪಲ್ ಆಗಿ ಮ್ಯಾನೇಜ್ ಮಾಡ್ಬೋದು. ರೇರ್ ಆಗಿ ಹೋಗೋದು ಅಂದ್ರೆ ಒಂದು ten percent, five to ten percent they end up with I V F. ಹದಿನೈದು ಸಾವಿರಕ್ಕೆ ruptured ectopic pregnancy, my first case.
ಯಾವೆಲ್ಲ ದಂಪತಿಗಳು ಸಂತಾನ ಪ್ರಾ ಪ್ರಾಪ್ತಿಗಾಗಿ ಹಂಬಲಿಸ್ತಾ ಇದ್ದೀರಿ, ಪ್ರತಿ ಗುರುವಾರ ರಾತ್ರಿ ಒಂದು ಹೊತ್ತು ಉಪವಾಸ ಮಾಡಬೇಕು.